ಪ್ರೇಮಜೀವಿಯ ಈ ಕಥಾಪ್ರಪಂಚಕ್ಕೆ ಮುದ್ದು ಮನಸ್ಸುಗಳಿಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಕತೆ ಎದುರು ಮನೆ ಮೀನಾಕ್ಷಿ. ಇದು ನಮ್ಮ ನಡುವೆ ನಡೆಯುವ ಕತೆ. ನಮ್ಮ ಸಮಸ್ಯೆ ಏನಾದರೂ ಇರಲಿ, ನಮ್ಮ ಮನೆಯಲ್ಲಿ ನೂರೆಂಟು ಮಾತುಗಳಿರಲಿ, ನೂರೆಂಟು ಹುಳುಕುಗಳಿರಲಿ, ಅವೆಲ್ಲ ಬೇಡ. ನನಗೆ ಬೇರೆಯವ್ರ ಮನೇಲಿ ಏನಾಗ್ತಾ ಇದೆ ಅದು ಮುಖ್ಯ. ಅದಷ್ಟೇ ನಾನು ಎಲ್ಲವನ್ನ ನೋಡ್ತೀನಿ, ಹೇಳ್ತೀನಿ. ಹೀಗೆ ಕೆಟ್ಟ ಕುತೂಹಲವನ್ನು ಹೊಂದಿರೋರು ಬಹಳ ಜನ. ತಮ್ಮ ತಮ್ಮಲ್ಲೇ ಬೇಕಾದಂಗೆ ಮಾತನಾಡುವಂತಹ ಇಂಥ ಜನರ ಬಗ್ಗೆ ಒಂದು ವಿಶೇಷವಾದ ಆಸಕ್ತಿಕರವಾದಂತಹ ಕಥೆಯನ್ನು ಮಾಡಬೇಕು ಅಂತ ಅಂದ್ಕೊಂಡ್ವಿ. ಆ ಕಾರಣಕ್ಕೆ ಈ ಒಂದು ಕಥೆಯನ್ನು ನಿಮ್ಮ ಮುಂದಿಡ್ತಾ ಇದ್ದೀವಿ. ಆನಂದಿಸಿ. ಇಷ್ಟವಾದರೆ ನಮ್ಮ ಒಂದು ವಾಹಿನಿಗೆ ಚಂದಾದಾರರಾಗಿ. ಏನು ಲಲಿತಾ, ಕೆಲಸ ಎಲ್ಲ ಮುಗೀತಾ? ಬೆಳ್ಳಂಬೆಳಗ್ಗೆ ಗಿಡಗಳಿಗೆ ನೀರು ಹಾಕ್ತಾ ಇದೀಯಾ? ನೀನು ಒಂದು ಹನ್ನೊಂದು ಗಂಟೆ ಸುಮಾರ್ಗಲ್ವಾ ದಿನ ನೀರು ಹಾಕ್ತಾ ಇದ್ದದ್ದು? ಇವತ್ತೇನು ವಿಶೇಷ? ಎದುರು ಮನೆ ಮೀನಾಕ್ಷಿಯ ಮಾತು ಕೇಳಿ ಹೂವಿನ ಗಿಡಗಳಿಗೆ ನೀರು ಹಾಕುತ್ತಿದ್ದ ಲಲಿತಾ ನೀರಿನ ಮಗ್ಗನ್ನು ಕೈಯಲ್ಲಿ ಹಿಡಿದುಕೊಂಡೇ ಮೀನಾಕ್ಷಿಯತ್ತ ತಿರುಗಿದಳು. ಒಂದು ಕ್ಷಣ ಮೀನಾಕ್ಷಿಯತ್ತ ತಿರುಗಿ ಏನನ್ನೂ ಮಾತನಾಡಲಿಲ್ಲ. ಅಲ್ಲ, ನನಗಿಂತ ಹೆಚ್ಚಾಗಿ ನನ್ನ ಮನೆ ಕೆಲಸದ ಬಗ್ಗೆ, ನಮ್ಮ ಮನೆಯವ್ರ ಬಗ್ಗೆ, ನಾನೇನು ತಿಂಡಿ ಮಾಡ್ತೀನಿ, ನನ್ನ ಮಕ್ಕಳು ಏನು ಮಾಡ್ತಾರೆ, ನನ್ನ ಗಂಡ ಏನು ಮಾಡ್ತಾರೆ, ಎಲ್ಲನೂ ಇವಳಿಗೆ ಗೊತ್ತಲ್ಲ, ಎಲ್ಲನೂ ಇವಳಿಗೆ ಬೇಕು. ಅದೇನು ಕೆಟ್ಟ ಚಾಳಿನೋ, ಅದೆಷ್ಟು ಸಾರಿ ಹೇಳಿದಿನೋ ಇದೆಲ್ಲ ಬಿಡು ಅಂತ, ಬುದ್ಧಿ ಕಲೀಲಿಲ್ಲ ಅಂತ ತನ್ನಂತಾನೇ ಮನಸ್ಸಿನಲ್ಲಿ ಮಾತಾಡಿಕೊಂಡ ಲಲಿತಾ, ಇನ್ನು ಇವಳ ಹತ್ರ ಮಾತನಾಡದೆ ಹೋದರೆ ನನ್ನ ಕತೆ ಅಷ್ಟೇ, ಬಿಡೋದಿಲ್ಲ ಪ್ರಾರಬ್ಧ ಅಂದ್ಕೊಂಡು, ಹ್ಞೂ ಮೀನಾಕ್ಷಿ, ಇವತ್ತು ಭಾನುವಾರ ಅಲ್ವಾ, ಮಕ್ಕಳಿಗೂ ರಜಾ, ಯಜಮಾನ್ರಿಗೂ ರಜಾ, ಅದಕ್ಕೆ ತಿಂಡಿ ಗಿಂಡಿ ಎಲ್ಲ ಆಮೇಲೆ ಮಾಡೋಣ, ಅಷ್ಟರಲ್ಲಿ ಗಿಡಗಳಿಗೆ ನೀರು ಹಾಕ್ಬಿಡೋಣ ಅಂತ ಬಂದೆ ಎಂದಳು ಏನೋ ಮಾತನಾಡಬೇಕಲ್ಲ ಎನ್ನುವಂತೆ. ಈ ಮೀನಾಕ್ಷಿ ಲಲಿತಾ ಇಬ್ಬರೂ ಇರೋದು ಪೊಲೀಸ್ ಕ್ವಾರ್ಟರ್ಸ್ನಲ್ಲಿ. ಲಲಿತಾಳ ಗಂಡ ಷಣ್ಮುಖ ಹೆಡ್ ಕಾನ್ಸ್ಟಬಲ್ಲು, ಆದರೆ ಮೀನಾಕ್ಷಿ ಗಂಡ ಸುಂದರ್ ಪೊಲೀಸ್ ಜೀಪ್ ಡ್ರೈವರು. ಇಬ್ಬರ ನಡುವೆ ಅಂಥ ವಯಸ್ಸಿನ ಅಂತರ ಏನೂ ಇಲ್ಲ. ಹಾಗಂತ ಅಂತಸ್ತಿನಲ್ಲಿ ಅಂತರ ಇದೆಯಾ? ಅದೂ ಇಲ್ಲ. ಇಬ್ಬರದ್ದೂ ಒಂದೇ. ಇಬ್ಬರು ಮನೆ ನಡುವೆ ಇರೋದೊಂದೇ ಒಂದು ಕಾಂಪೌಂಡು. ಅದೊಂದು ಬೇಲಿ ಇರಲಿಲ್ಲ ಅಂದರೆ ಬಹುಶಃ ಇಬ್ಬರು ಒಟ್ಟಾಗಿ ಬದುಕ್ಬಿಡ್ತಿದ್ರೇನೋ. ಅದರಲ್ಲೂ ಈ ಮೀನಾಕ್ಷಿ ಎಲ್ಲರಿಗಿಂತ ಡಿಫ್ರೆಂಟು. ಇಬ್ಬರೂ ಮದುವೆಯಾಗಿ ಹದಿನೈದು ವರ್ಷ ಆಗಿದೆ. ಹದಿನೈದು ವರ್ಷದಿಂದಲೂ ಇದೇ ಕ್ವಾರ್ಟರ್ಸ್ನಲ್ಲಿದ್ದಾರೆ. ಅದೆಂಥ ಅನ್ಯೋನ್ಯತೆ ಅಂತೀರಾ? ಓಹೋ ಅನ್ಬೇಡಿ. ಮೀನಾಕ್ಷಿಯ ಜೊತೆಗಿನ ಅನ್ಯೋನ್ಯತೆಯನ್ನು ಕೇವಲ ಮಾತುಕತೆಗೆ ಮಾತ್ರ ಸೀಮಿತ ಮಾಡಿಕೊಂಡಿರೋದು ಲಲಿತಾ. ಯಾಕಂದರೆ ಕಂಡೋರ್ ಮನೆ ಸುದ್ದಿ ಸದಾ ಮಾತಾಡೋದು ಅಂದರೆ ಲಲಿತಂಗಾಗಲ್ಲ. ಮೀನಾಕ್ಷಿ ಏನಾದರೂ ಮಾತನಾಡೋಕೆ ಬಂದರೂ ಆದಷ್ಟು ಅದನ್ನ ಕಂಟ್ರೋಲ್ ಮಾಡೋದು ಕೂಡ ಲಲಿತಾನೇ. ಲಲಿತಾ, ಲಲಿತಾ, ಏ ಲಲಿತಾ! ಮೀನಾಕ್ಷಿ ಹೀಗೆ ಕರೆದಾಗಲೇ ಲಲಿತಾ ವಾಸ್ತವಕ್ಕೆ ಬಂದದ್ದು. ಏನು ಮೀನಾಕ್ಷಿ, ತಿಂಡಿ ಆಯಿತಾ? ಏ ತಿಂಡಿ ಮಾತಾದಾಗಿರಲಿ, ದಿನಾ ಬೆಳಗ್ಗೆದ್ದು ಅದೇ ತಿಂಡಿ ಅದೇ ಊಟ, ಅದರಲ್ಲೇನೈತೆ ವಿಶೇಷ? ನೋಡ್ದೋ, ಒಂದು ಸುದ್ದಿ ಬಂತು ರಾತ್ರಿ, ನೋಡ್ದಾ ನೀನು? ಎಲ್ಲಿ? ಇನ್ನೆಲ್ಲಿ, ಟಿ ವಿಲಿ. ಏ ಇಲ್ಲ, ನಾನು ನೋಡಲಿಲ್ಲ. ಇನ್ನೀನೆಲ್ಲಿ ನೋಡ್ತೀಯ, ಅದ್ಯಾವುದೋ ಹಾಳು ಧಾರಾವಾಹಿ ನೋಡ್ಕೊಂಡು ಕುಂತಿರ್ತೀಯ. ಅವನು ಯಾರೋ ಗೊತ್ತೇನೆ, ಪಾಪ ಅವಳು ಯಾರೋ ಅವನ್ನ ಕೊಂದುಬಿಟ್ಟು ಗೋಡೆಗೊಳಗೆ ಹಾಕ್ಬಿಟ್ಟಿದ್ದಾಳೆ, ಅದು ಪ್ಲಾಸ್ಟಿಂಗ್ ಮಾಡಿಬಿಟ್ಟಿದ್ದಾಳೆ ಕಣೆ. ಲಲಿತಾಗೆ ತಲೆಕೆಟ್ಟು ಹೋಯಿತು. ಅವಳು ಯಾರೋ ಏನೋ ಮಾಡಿದ್ರೆ ನಾನೇನು ಮಾಡಲಿ? ಸತ್ತಿದ್ದು ಅವನ ಕರ್ಮ, ಮಾಡಿದ್ದು ಅವಳ ಕರ್ಮ, ಅವರಿಬ್ಬರನ್ನ ತಗೊಂಡು ನಾನೇನು ಮಾಡಲಿ ಹೇಳು? ಆ ಸುದ್ದಿಯಲ್ಲಿ ತನಗೆ ಆಸಕ್ತಿನೇ ಇಲ್ಲ ಅನ್ನುವಂತೆ ಲಲಿತಾ ಅಂದಾಗ ಮೀನಾಕ್ಷಿ ಅಷ್ಟಕ್ಕೆ ಸುಮ್ಮನಾಗಬೇಕಲ್ಲ. ಕೆರೆಯೋ ಮನಸ್ಸು, ಒಳಗಿನ ವಿಚಾರವನ್ನು ಹೆಕ್ಕಿ ತೆಗಿಬೇಕು ಅಂತ ಮತ್ತೆ ಮಾತನಾಡೋದಕ್ಕೆ ಹೋದರು. ಅದು ಬಿಟ್ಟು ಬೇರೆ ಏನಾದರೂ ಇದ್ದರೆ ಹೇಳು ಮೀನು ಅಂದಾಗ, ಓಹ್ ಹೋಗಲಿ ಬಿಡು, ಅವಳ ವಿಷಯ ಗೊತ್ತಾಯ್ತಾ ನಿನಗೆ? ಯಾರ ವಿಷಯನೇ? ಓ ಯಾವ ವಿಷಯ ಯಾರ ವಿಷಯ ಏನೂ ಗೊತ್ತಿಲ್ಲ ನಿನಗೆ. ನೀನೊಳ್ಳೆ ಆ ಕೊನೆ ಮನೆ ಸೀತಾ ಇಲ್ವಾ, ಅವಳ ಮಗಂದು. ಲಲಿತನಿಗೆ ಸೀತಾ ಬಗ್ಗೆ ಅಭಿಮಾನ ಇತ್ತು, ಆದರೆ ಮೀನಾಕ್ಷಿಗೆ ಹೊಟ್ಟೆ ಉರಿ ಇತ್ತು. ಯಾಕೆಂದರೆ ಅವಳ ಮಗ ಬಹಳನೇ ಚೆನ್ನಾಗಿ ಓದ್ತಾ ಇದ್ದ ಮತ್ತು ಬುದ್ಧಿವಂತ. ಏನಾಯಿತು, ಚೆನ್ನಾಗೇ ಇದ್ರಲ್ಲ? ಲಲಿತಾ ಹೀಗೆ ಕೇಳೋದನ್ನೇ ಕಾಯ್ತಿದ್ದೆ ಅನ್ನೋ ಹಾಗೆ ಮೀನಾಕ್ಷಿ ಒಂದೇ ಉಸುರಲ್ಲಿ ತನಗೇನು ಗೊತ್ತೋ ಎಲ್ಲಾನು ಒಂದೇ ಒಂದು ಸಣ್ಣ ಗ್ಯಾಪು ಕೊಡ್ದಂಗೆ ಹೇಳಿಬಿಟ್ಲು. ಏ ಮೂರು ದಿನದಿಂದ ಅವಳು ಸೀತಾಳ ಮಗ ಕಾಣಿಸ್ತಿಲ್ವಂತ ಕಣೆ, ಮನೆಗೂ ಬಂದಿಲ್ಲ ಅಂತಾರಪ್ಪ. ಸ್ನೇಹಿತರಿಗೆ ಎಲ್ರಿಗೂ ಫೋನ್ ಮಾಡಿಬಿಟ್ರಂತೆ, ಎಲ್ಲೂ ಇಲ್ವಂತೆ, ನೆಂಟರಿಷ್ಟರು ಕೂಡ ನಮ್ಮ ಮನೆಗೆ ಬಂದಿಲ್ಲ ಅಂದ್ರಂತೆ. ಅವನಿಗೆ ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫು, ಅವನೂ ಫೋನ್ ಮಾಡಿಲ್ಲ. ಅದೇನಾಯಿತು, ಅದೇನು ಮಾಡ್ಕೊಂಡೋ? ಅದು ಸರಿ, ಇದೆಲ್ಲ ನಿನಗೆ ಯಾರು ಹೇಳಿದ್ರು? ಲಲಿತಾ ಸಹಜ ಕುತೂಹಲವೆನ್ನುವಂತೆ ಕೇಳಿದಾಗ, ಏ ನೀನು ಬಂದಿರಲಿಲ್ಲ ಅಲ್ವಾ ನಿನ್ನೆ ಸಾಯಂಕಾಲ ವಾಕಿಗೆ? ಅಲ್ಲಿ ಸುವರ್ಣ ಸಂಜೀವಮ್ಮ ಎಲ್ಲ ಸಿಕ್ಕಿದ್ರು. ಆಗ ಸಂಜೀವಮ್ಮ ಹಂಗಂದ್ರಪ್ಪ. ಓಹೋ ಹೋ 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 ಬಿಡಿ ಬಿಡಿ, ನೀವು ವಾಕ್ ಹೋಗೋದು ನಡೆಯೋದಕ್ಕಲ್ಲ, ಹಿಂಗೆ ಅವರಿರ ಮನೆ ಸುದ್ದಿನ ಬೀದಿಲಿಟ್ಟು ಚರ್ಚೆ ಮಾಡೋಕ್ಕೆ. ನಿಮ್ಗೆ ಯಾಕಿವೆಲ್ಲ? ಸ್ವಲ್ಪ ಮಾತಲ್ಲೇ ತಿವಿದಳು ಲಲಿತಾ. ಅಯ್ಯೋ, ಅದಕ್ಕೆ ನಿನ್ನ ದಡ್ಡಿ ಅನ್ನೋದು. ಎಲ್ಲರ ಮನೇಲೂ ಇರುತ್ತೆ ಕಣೆ ಸ್ವಾರಸ್ಯ, ಅದನ್ನು ಹೆಕ್ಕಿ ತೆಗಿಬೇಕು. ಅದ್ರಲ್ಲೊಂಥರ ಖುಷಿ ಗೊತ್ತಾ? ತಾನೇನೋ ಅಸಾಧ್ಯವಾದುದನ್ನು ಕಂಡು ಹಿಡಿದ್ಬಿಟ್ಟಿದ್ದೀನಿ, ಡಿಟೆಕ್ಟಿವ್ ಆಗಿದ್ದೀನಿ ಅನ್ನೋ ಹಾಗೆ ಫೋರ್ಸ್ ಕೊಟ್ಟ ಮೀನಾಕ್ಷಿಯನ್ನು ಕಂಡು ಲಲಿತಂಗೆ ರೇಗಿತ್ತು. ಅದೂ ಅಲ್ಲದೆ ಲಲಿತಾಳನ್ನು ಮಾತನಾಡೋಕ್ಕೂ ಬಿಡಲಿಲ್ಲ ಮೀನಾಕ್ಷಿ. ಹಾಗೆ ಆಗ್ಬೇಕೇಳು ಆ ಸೀತನಿಗೆ, ಅದು ಎಷ್ಟು ಆಡ್ತಿದ್ಲು ಏನು ಈ ಕ್ವಾರ್ಟರ್ಸ್ನಲ್ಲಿ ಅವಳ ಮಗ ಒಬ್ಬನೇ ಅತಿ ಬುದ್ಧಿವಂತಂತರ. ಈಗ ನೋಡು ಕೋಳಿ ಕಾಲು ಮುರ್ಕೊಂಡಂಗಾಗಿದೆ ಸೀತನ ಪಾಡು. ಮೀನಾಕ್ಷಿ ಮುಖದಲ್ಲಿದ್ದಂತಹ ಆ ಕುಹುಕದ ನಗೆಯನ್ನು ನೋಡಿ ಲಲಿತಾಗೂ ಬೇಜಾರಾಯಿತು. ನಮ್ಗೆ ಯಾಕೆ ಬಿಡು ಮೀನಾಕ್ಷಿ ಅವ್ರ ವಿಷಯ, ನಮ್ಮದೇ ನಮಗೆ ನೂರಿದೆ. ಅಯ್ಯೋ ಮರಾಯ್ತಿ, ಬರೀ ಇಷ್ಟಕ್ಕೆ ಹಿಂಗಂದ್ರೆ ಹೆಂಗೆ? ಇನ್ನೂ ಒಂದು ವಿಚಾರ ಐತೆ, ಆ ಸೀತಂದು ಬಿಡು. ಆ ಮೂರನೇ ಮನೆ ಜಯಲಕ್ಷ್ಮಿ ನೋಡಿದೀಯಾ? ಅವಳೇನು ಸುಮ್ಮನೆನಾ? ಹಾಂ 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 ಸುಪ್ಪನಾತಿ, ದಿನಾ ಬೆಳಗ್ಗೆದ್ರೆ ವಯ್ಯಾರ ಏನು ಕುಣ್ಕೊಂಡು ಹೋಗೋದೇನು. ಈಗ ನೋಡು ಹೆಂಗಾಯ್ತು. ಏನಾಯಿತು? ಏನಾಯ್ತಾ? ಅವಳ ಗಂಡನ ಕೆಲಸದಿಂದ ತೆಗೆದುಬಿಟ್ಟವ್ರೆ. ಯಾಕೆ? ಯಾಕ? ನೋಡಕ್ಕೊಳ್ಳೆ ಸಭ್ಯಸ್ಥನಂಗೆ ಕಾಣಿಸ್ತಾನೆ, ಬರೀ ಅನಾಚಾರನೇ ಮಾಡೋದೆಲ್ಲ. ಮೊನ್ನೆ ಅದು ಯಾರೋ ಬಂದು ಕಂಪ್ಲೇಂಟ್ ಕೊಡೋಕ್ಕೆ ಅಂತ ಬಂದರೆ ಅವ್ರ ಹತ್ರನೇ ಲಂಚ ಕೇಳಿದ್ನಂತೆ. ಹೋಗಲಿ ಕೊಡ್ತೀನಿ ಅಂತ ಅವ್ರು ಹೇಳಿದ್ರೆ ಬಾಯಿ ಮುಚ್ಕೊಂಡು ಇಸ್ಕೋಬೇಕು ತಾನೇ. ಇಲ್ಲ, ನನಗೆ ಲಂಚ ದುಡ್ಡಲ್ಲಿ ಬೇಡ, ಚಿನ್ನದ ಗಟ್ಟಿ ಕೊಡಿ ಅಂದ್ರಂತೆ. ಅವನು ಕೊಟ್ಟ, ಬಂದವನು ಮಂತ್ರಿ ಕಡೆ ಅಂತೆ, ಕೊಡೋದು ಕೊಟ್ಟು ಇಡೋ ಹತ್ರ ಬತ್ತಿ ಇಟ್ಟವನೇ. ಈಗ ನೋಡು ಡಿಪಾರ್ಟ್ಮೆಂಟ್ಗೂ ಗೊತ್ತಾಗಿ ಸಸ್ಪೆಂಡ್ ಮಾಡಿದ್ರಂತೆ. ಚಿನ್ನದ ಗಟ್ಟಿ ಅಂತೆ, ಚಿನ್ನದ ಗಟ್ಟಿ. ದುಡ್ಡು ತಗೊಂಡ್ರೆ ಕರ್ಗೋಗ್ಬಿಡುತ್ತೆ, ಅದೇ ಚಿನ್ನದ ಗಟ್ಟಿ ತಗೊಂಡ್ರೆ ಕರ್ಗಸ್ ಹಾಕೊಂಬೋದಲ್ಲ. ಈಗ ಕರ್ಗಿಸ್ತಾರೆ, ಕೋಳ ಹಾಕ್ಬಿಟ್ಟು ಜೈಲಿಗೆ ಕಳಿಸ್ತಾರೆ. ಮೀನಾಕ್ಷಿಯ ಮಾತು ಅತಿ ಅನಿಸಿತ್ತು ಲಲಿತಾಗೆ. ಇವಳಿಂದ ತಪ್ಪಿಸ್ಕೊಂಡ್ರೆ ಸಾಕು ಸಾಕು ಅನ್ಸ್ಬಿಟ್ಟಿತ್ತು. ಅದಕ್ಕೆ ವಿಷಯಾಂತರವನ್ನು ಮಾಡಿದ್ಲು ಲಲಿತಾ. ಏ ಅದು ಸರಿ, ನಿನ್ನೆ ರಾತ್ರಿ ಸಾಕ್ಷಿ ಧಾರಾವಾಹಿ ನೋಡಿದ್ಯಾ? ಏನು ಇಂಟ್ರೆಸ್ಟಿಂಗ್ ಆಗಿತ್ತು ಗೊತ್ತಾ? ಲಲಿತಾ ಇಷ್ಟಂದಿದ್ದೇ ತಡ, ಆ ಧಾರಾವಾಹಿನೂ ಬಿಡಲಿಲ್ಲ ಮೀನಾಕ್ಷಿ. ಏ ಅವನೇನೆ ಆ ಸುಹಾಸ, ಅದೊಂದು ಧಾರಾವಾಹಿನ? ಹೆಂಡತಿ ಮಾತು ಕೇಳ್ತಾನೆ, ಆ ತಮ್ಮನ ಮಾತು ಕೇಳ್ತಾನೆ, ಒಂದು ಜಗಳ ಇಲ್ಲ, ಒಂದು ಬೈಯೋದಿಲ್ಲ, ಒಂದು ಹೊಡೆಯೋದಂತೂ ಮೊದಲೇ ಇಲ್ಲ. ಯಾರನ್ನೂ ಮನೆ ಬಿಟ್ಟು ಹೊರಗಡೆನೂ ಹಾಕಲ್ಲ. ಆ ಸೀರಿಯಲ್ನಲ್ಲಿ ಏನೂ ಇಲ್ಲ, ಮಣ್ಣಂಗಟ್ಟಿನೂ ಇಲ್ಲ. ಅವ್ನ ಡೈರೆಕ್ಟ್ರ್ ತಲೆ ಇದೆಯಲ್ಲ, ತಗೊಂಡೋಗಿ ಎಲ್ಲಾನೇ ಇಡ್ಬೇಕು ಅವನಿಗೆ ಮ್ಯೂಸಿಯಮ್ಗೆ. ಹತ್ತು ಎಪಿಸೋಡ್ ಆಗೋದನ್ನ ಮೆಗಾ ಸೀರಿಯಲ್ ಥರ ಎಳಿತಾವನಷ್ಟೇ. ಯಾವುದರಲ್ಲೂ ಸಮಾಧಾನನೇ ಇಲ್ಲ ಮೀನಾಕ್ಷಿಗೆ ಅನ್ನೋದು ಲಲಿತನಿಗೆ ಗೊತ್ತಾಯಿತು. ಇನ್ನು ಇಲ್ಲೇ ಇದ್ದರೆ ಬರೀ ಹತ್ತೇ ನಿಮಿಷಕ್ಕೆ ಇಡೀ ವಟಾರದ ಬಗ್ಗೆ ಮಾತಾಡ್ದೋಳು ಇನ್ನು ನನ್ನ ಗಂಡ ಮಕ್ಕಳ ಬಗ್ಗೆ ಏನಾದರೂ ಶುರು ಮಾಡಿ ಬಿಡ್ತಾಳೆ. ಇಷ್ಟು ಅಂದುಕೊಂಡಿದ್ದೆ. ರಾತ್ರಿ ನಿಮ್ಮ ಮನೇಲೇನೋ ನಡೀತಾ ಇತ್ತು, ನಿಮ್ಮ ಯಜಮಾನ್ರು ಯಾರಿಗೋ ಬೈತಾ ಇದ್ರು ಫೋನಲ್ಲಿ, ಜೋರು ಜೋರಾಗಿ ಕೇಳಿಸ್ತಾ ಇತ್ತಪ್ಪ ನನಗೂ. ಹಾಗಂದಿದ್ದೆ ತಡ ಲಲಿತಾ ವಾರೆಗಣ್ಣಲ್ಲಿ ಮೀನಾಕ್ಷಿಯನ್ನು ನೋಡ್ತಾಳೆ. ನಮ್ಮ ಯಜಮಾನ್ರಿಗೆ ಏನಾದರೆ ನಿಮಗೇನು ಅನ್ನೋ ಭಾವ ಅವಳಲ್ಲಿತ್ತು. ಅಷ್ಟೊತ್ತಿಗೆ ಕರೆಕ್ಟಾಗೆ ಒಳಗಡೆಯಿಂದ ಲಲಿತಾ ಎಲ್ಲಿದೀಯಾ ಬರ್ತೀಯಾ ಅಂತ ಕರೆಯೋದಕ್ಕೂ ಸರಿ ಹೋಯಿತು. ನೋಡು, ಅದನ್ನೇ ಕಾಯ್ತಿದ್ದೆ ಎನ್ನುವಂತೆ ಲಲಿತಾ, ಮೀನಾಕ್ಷಿ ನಮ್ಮವ್ರು ಕರೀತಾ ಇದ್ದಾರೆ, ಇನ್ನೂ ತಿಂಡಿ ಮಾಡಿಲ್ಲ, ಬರ್ಲಾ? ಇಲ್ಲೇ ಸುಮ್ಮನೆ ನಿಂತ್ಕೊಂಡ್ರೆ ಸುಮ್ಮನೆ ಅವ್ರ ಹತ್ರ ಬೈಸ್ಕೋಬೇಕಷ್ಟೇ. ಪ್ರತಿಕ್ರಿಯೆಗೂ ಕಾಯದೆ ದಡದಡನೆ ಒಳಗೆ ಬಂದು ಸೇರ್ಕೊಂಡ್ಳು. ಮೀನಾಕ್ಷಿ ಲಲಿತಾ ಹೋದ ದಾರಿಯನ್ನೇ ನೋಡುತ್ತಿದ್ದಳು. ಅಷ್ಟರಲ್ಲಿ ಹೊರಗೆ ದಾರಿಯಲ್ಲಿ ಸೀತಾ ಬರ್ತಾ ಇರೋದು ಕಾಣಿಸ್ತು. ಇಷ್ಟೊತ್ತು ಸೀತಾ ಬಗ್ಗೆ ವಾಚಾಮಗೋಚರವಾಗಿ ಬೈತಿದ್ದ ಮೀನಾಕ್ಷಿ ಈಗ ಅವಳನ್ನೇ ಮಾತಿಗೆಳೆದುಕೊಂಡ್ಳು. ಏನು ಸೀತಾ, ಎಲ್ಲೋಗಿದ್ದೆ? ಅದಿರಲಿ ಬಿಡು, ನಿನ್ನೆ ಲಲಿತಾ ಮನೇಲಿ ಏನಾಯ್ತಂತೆ ಗೊತ್ತಾ? ವರಾತ ಶುರು ಮಾಡಿಕೊಂಡಿದ್ಲು. ಎದುರು ಮನೆ ಮೀನಾಕ್ಷಿ ಪುರಾಣ ಇನ್ನೂ ನಿಂತಿರಲಿಲ್ಲ. ಒಳಗಿದ್ದ ಲಲಿತಾಗೆ ಯಾವಾಗ ಮೀನಾಕ್ಷಿ ತನ್ನ ಬಗ್ಗೆ ಹೇಳ್ತಿದ್ದಾಳೆ ಅನ್ನೋದು ಗೊತ್ತಾಯ್ತೋ ಒಳಗಿನಿಂದಲೇ ಬುಸುಗುಡುತ್ತಿದ್ದಳು. ಮೀನಾಕ್ಷಿ ಮಾತ್ರ ಯಾವುದರ ಪರಿವೇ ಇಲ್ಲದೆ ತನ್ನ ವರಾತವನ್ನು ಮುಂದುವರಿಸಿದ್ದಳು.